ಅಲತೆ ಪ್ರತಿಮಿತ್ಯಾ ಪ್ರತಿ ಗಳಿಗೆಯನ್ನು ಬರಿ अव्यवस्था ಏನ ವಿರೋಧಿ ಮತ್ತು ಭ್ರಷ್ಟಾಚಾರದಿಂದ ದೊರಕಿರುವಂತಹ সংস্কারಕ್ಕೆ ವಿರುದ್ಧವಾಗಿ ನೀಡೊಂದು ಪರಿಣಾಮಕಾರಿ ನಮ್ಮ ಬೆಳಗಾವಿಯ ಮುಂಗಾಲದ ಅದ್ವಿತೀಯತಕ್ಕೆ ತುಂಬಾ ಪ್ರಬಲವಾಗಿ ಮತ್ತು ಪ್ರಚುತ್ವವಾಗಿರುವ ಹಲವಾರು ವಿಚಾರಗಳು ಆದರೆ ಇರೋದು ಒಂಬತ್ತು ದಿನ ಕಾಲ ಒಂಬತ್ತು ದಿನ ಕಾಲದಲ್ಲಿ ಭಕ್ತಿನ ವಿಚಾರದಲ್ಲಿ ಮತ್ತು ಮಾನವೀಯರ ಕಾಡು ಆರೋಗ್ಯ ಅವ್ಯವಸ್ಥೆ ಬಿ ಪಿ ಎಲ್ ಕಾರ್ಡಿನ ವಿಚಾರದಲ್ಲಾಗಲಿ ಅಥವಾ ಉತ್ತರ ಕರ್ನಾಟಕದ ಏನೊಂದು ಅಭಿವೃದ್ಧಿ ಸಂಪೂರ್ಣವಾಗಿರುವಂಥದ್ದು ಮತ್ತು ರೈತರ ವಿಚಾರ ಏನು ಅವರ ನಂಬಿಕೆ ಬರೋದ ಕಾರಣ ಅವರ ಆತ್ಮಹತ್ಯೆ ಮಾಡಿರುವಂಥದ್ದು ಬದುಕು ಕಷ್ಟತರವಾಗಿರುವಂಥದ್ದು ಮತ್ತು ಸರ್ಕಾರದ ಅಧಿಕಾರಿಗಳು ಸರಣಿಯಾಗಿ ಆತ್ಮಹತ್ಯೆ ಮಾಡಿಕೊಳ್ತಿರುವಂಥದ್ದು ಎಲ್ಲವೂ ನೋಡಿದಾಗ ಒಟ್ಟಾರೆ ಸರ್ಕಾರ ಒಂದು ಜನವಿರೋಧಿಯಾಗಿ ಒಂದು ಸಂಪೂರ್ಣ ವ್ಯವಸ್ಥೆ ಬಹಳ ಪ್ರಥಮಕಾರಿಯಾಗಿ ಈ ಒಂದು ಬೆಳಗಾವಿಯಲ್ಲಿ ಪ್ರತಿಪಕ್ಷವಾಗಿ ಸರ್ಕಾರವನ್ನು ಬೈಲಿಂಥ ಒಗ್ಗಟ್ಟು ಹೆಚ್ಚಾಗಿದೆ ಒಟ್ಟಾರೆ ಕಾಂಗ್ರೆಸ್ನ ದುರಾ ದುರಾಡಳಿತವನ್ನು ಜನ ವಿರೋಧಿ ನೀತಿಯನ್ನ ಬಹಳ ಪರಿಣಾಮಕಾರಿಯಾಗಿ ಬೈಲಿಗುವಂಥದ್ದನ್ನ ಪ್ರತಿಪಕ್ಷ ಭಾಳ ಪರಿಣಾಮಕಾರಿಯಾಗಿ ನಾವು ಮಾಡ್ತಾ ಹಾಕಿದ್ದೇವೆ ಜನರ ಮಧ್ಯೆ ನೀತಿಗಿಳಿದು ಒಕ್ಕಿನ ವಿಚಾರದಲ್ಲಿ ಯಾವ ರೀತಿ ಸರ್ಕಾರ ಮೈಮಟ್ಟು ಏನೊಂದು ರೈತರ ಭೂಮಿಯನ್ನು ಕಟ್ಕೊಳ್ಳುವಂಥದ್ದು ವಶಪಡಿಸಿಕೊಳ್ಳುವಂಥದ್ದು ಯೋಚನೆಗೊಳಗೊಳ್ಳುವಂಥದ್ದು ಒಂದು ರಾಷ್ಟ್ರ ಮಾನ್ಯುಮೆಂಟ್ಗಳಿಂದ ಇದು ದೇವಸ್ಥಾನ ಮಠ ಮಂದಿರಗಳನ್ನೆಲ್ಲ ಒಂದು ವಶಪಡಿಸಿಕೊಳ್ಳುವಂಥದ್ದು ಮಕ್ಕಳಿನ ಸಂಪೂರ್ಣ ಒಂದು ಆ ಕಾಯ್ದೆಯ ಜನ ವಿರೋಧಿ ಆಗಿರುವಂಥದ್ದು ಆ ಕಾನೂನೇ ಜನ ವಿರೋಧಿ ಆಗಿರುವಂಥದ್ದು ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿಯಾಗಿರುವಂಥ ವಕೀಲ ಹೆಚ್ಚಾಗಿ ಪಕ್ಷವಾಗಿರುವಂಥದ್ದು ಎಂದು ಪ್ರತಿಪಕ್ಷದ ಪ್ರತಿಯೊಬ್ಬ ನಾಯಕರು ಬೀದಿಗಿಂತ ಹೋರಾಟವನ್ನು ಮಾಡುವಂಥದ್ದಾಗಿದೆ ಇದರಲ್ಲಿ ಒಗ್ಗಟ್ಟಿನ ಕೊರತೆಯಿಂದ ವೈಗಟ್ಟು ಹೆಚ್ಚಾಗಿ ನೋಡಿ ಏನೋ ಒಂದು ಹೇಗೆ ಅಂತ ನೀವು ಎಲ್ಲ ಕಡೆಯನ್ನು ಹಂಚಿಕೊಂಡು ಕಾಂಗ್ರೆಸ್ ಸರ್ಕಾರ ಪ್ರಭು ಹೋರಾಟವನ್ನು ನೀಡುವಂತ ಪ್ರಯತ್ನ ಮಾಡ್ತೇವೆ ಇವತ್ತು ಯಾವುದೇ ಒಂದು ವಿಚಾರವನ್ನು ಬಗ್ಗೆ ನಮ್ಮ ಪ್ರಯತ್ನಗಳನ್ನು ಸರ್ಕಾರ ಮಾಡಿಲ್ಲ ನಮ್ಮ ಸರ್ಕಾರದಲ್ಲಿ ಎಲ್ಲ ಸರ್ಕಾರ ಯಾವುದೇ ವಿಚಾರದಲ್ಲಿ ಆಡಳಿತ ಅಭಿವೃದ್ಧಿಗಳು ಎತ್ತಿದ ಕೈ ಎತ್ತಿದ ಕೈ ಭ್ರಷ್ಟಾಚಾರವನ್ನು ಅವ್ಯವಸ್ಥೆಗಳನ್ನು ಮಾಡಬೇಕು ನಿಂತರಾಗಿರುವಂಥದ್ದು ಆಗಿದೆ ಹಾಗಾಗಿ ಏನೊಂದು ಬಂಡತನ ಏನೊಂದು ನೈತಿಕ ಯಾವುದೇ ಸರ್ಕಾರವನ್ನು ನಿರ್ವಹಣೆ ಹಾಗಾಗಿ ಎಲ್ಲ ಕಡೆ ಜನ ಸರ್ಕಾರ ಸಾಕಾಗಿದೆ ಅಂತ ಜನ ವಿರೋಧಿ ಸರ್ಕಾರವನ್ನು ಸಿಕ್ಕಿಕ್ಕಂಥ ಜನರ ಎಲ್ಲ ಅಭಿವೃದ್ಧಿಯನ್ನು